ನನ್ನ ಹೆಸರು ಸೌಮ್ಯ. ಆದರೆ ಊರಲ್ಲೆಲ್ಲ ಹಿಂಗೆ ಮಾತಾಡ್ತಿದ್ದಕ್ಕೆ ಬೇಜಾರಾಗಿ ತಡಿ ಸಂಬಂಧಿಕ್ರ ಮನೆಯಿದ್ದಾರೆ, ನಾಲ್ಕು ದಿವಸ ಕಾಲ ಕಳ್ಕೊಬರೋಣ ಅಂತ ಹೋದೆ. ಆದರೆ ಇವತ್ತು ಟಿ ವಿ ನೋಡಬೇಕಾದ್ರೆ ಗೊತ್ತಾಯಿತು ಈ ಥರ ಎಲ್ಲ ಮಾಡ್ತವ್ರೆ ಅಂತ. ಆದರೆ ನೋಡ್ಬಿಟ್ಟು ಯಾಕಪ್ಪ ಹಿಂಗೆ ಮಾಡಿದ್ರು ಅಂತ ಯೋಚನೆ ಬಂತು. ಆದರೆ ನಾನು ಯಾವ ತೊಂದರೆನೂ ಏನೂ ಆಗಿಲ್ವಲ್ಲ, ಯಾಕೆ ಹಿಂಗೆ ಮಾಡ್ತವ್ರೆ ಅಂತ ನಾನೇ ಇದು ಮಾಡಿದೆ. ಆದರೆ ನಾವು ಈಗ ಯಾವುದಕ್ಕೆ ಅಲ್ಲಿ ಏನೇ ಆಗಲಿ ಯಾರಿಂದ ಏನೂ ತೊಂದರೆ ಆಗಿಲ್ಲ. ಭವನಕ್ಕನೇ ಆಗಲಿ, ರೇವಣ್ಣೆ ಆಗಲಿ, ಪ್ರಜ್ವಣ ಆಗಲಿ, ಅವರಿಂದ ನಮಗೇನು ತೊಂದರೆ ಆಗಿಲ್ಲ, ನಮ್ಮಿಂದ ಅವ್ರಿಗೇನು ತೊಂದರೆ ಆಗಿಲ್ಲ. ಬಾಬಣ್ಣೆ ಆಗಲಿ, ಯಾರೂ ಏನೂ ತೊಂದರೆ ಮಾಡಿಲ್ಲ. ಆದರೆ ಚೆನ್ನಾಗೇ ನೋಡ್ಕೊಂಡು ಕಳಿಸವ್ರೆ. ಆದರೆ ಈ ಮೊಬೈಲ್ ವೀಡಿಯೋಲ್ಲಿ ಯಾವುದೇ ಆಗಲಿ ನಮ್ಗೆ ಅದಕ್ಕೂ ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ, ನಮಗೂ ಅದಕ್ಕೂ ಸಂಬಂಧನೇ ಇಲ್ಲ. ಆದರೆ ಈ ಥರ ಯಾವುದೂ ತೊಂದರೆ ಕೊಟ್ಟಿಲ್ಲ ಅವರು, ಯಾರು ಕಿಡ್ನಾಪು ಮಾಡಿಲ್ಲ. ಸಂಬಂಧಿಕರ ಮನೆ ಇದ್ದೆ, ಟಿ ವಿ ನೋಡ್ತಾಯಿದ್ದೆ, ಗೊತ್ತಾಯಿತು ಹಿಂಗೆ ಯಾಕಪ್ಪ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ದೀನಿ. ನನ್ನ ಮಗನಾದರೂ ಅಷ್ಟೇ, ಏನು ಭಯಪಡಬೇಡ, ಚೆನ್ನಾಗಿದ್ದೀನಿ, ಬರ್ತೀನಿ ಎರಡು ದಿವಸದೊಳಗೆ, ನಾನು ಏನೂ ತೊಂದರೆ ಆಗೋದಿಲ್ಲ, ನಾನು ಚೆನ್ನಾಗಿದ್ದೀನಿ, ಗಾಬರಿ ಪಟ್ಕೋಬೇಡಿ, ಇಲ್ಲೇ ಇದ್ದೀನಿ, ಬರ್ತೀನಿ. ನಾ ಯಾವ ಏನೇ ಯಾರು ಏನೇ ಅಂದರೂ ತಲೆಗೆ ಹಾಕೋಬೇಡಿ, ಚೆನ್ನಾಗಿರಿ, ನಾನು ಸೇಫ್ಟಿಯಾಗಿದ್ದೀನಿ. ಅವರಿಂದ ಏನೂ ನಮ್ಗೆ ತೊಂದರೆ ಆಗಿಲ್ಲ, ಅವರು ಕಿಡ್ನಾಪ್ ಮಾಡಿಲ್ಲ, ಈ ಮೊಬೈಲ್ದಲ್ಲಿ ಯಾವುದು ಸಂಬಂಧನೇ ಇಲ್ಲ. ಇದು ಮಾಡ್ಕೊಂಡು ನಾಲ್ಕು ದಿವಸ ಹೋಗಿದೆ ಬರ್ತೀನಿ. ಆದರೆ ಎಲ್ಲಿ ಮಾಹಿತಿ ಕೊಡೋ ಕೊಡ್ತೀನಿ. ಆದರೆ ಈ ಥರ ಟಾರ್ಚರ್ ಕೊಡಬೇಡಿ, ಪೊಲೀಸ್ನವ್ರು ಕಳಿಸಿ ನಮ್ಮ ಮನೆ ಹತ್ರ ಮಕ್ಕಳು ಮರಿ ಎಲ್ಲ ಇರ್ತವೆ, ಭಯ ಪಟ್ಕೋತೇವೆ, ಏನು ಅಂತ ಗಾಬರಿ ಆಯ್ತವೆ. ಆದರೆ ಕೊಡಬೇಡಿ, ನಾವು ಕೂಲಿ ಮಾಡ್ಕೊಂಡು ಜೀವನ ಸಾಕೋರು, ನಮ್ಮ ಹೊಟ್ಟೆ ಮೇಲೆ ಇದು ಮಾಡಬೇಡಿ. ನಾಳೆ ಸ್ವಲ್ಪ ಬಂದು ಬಂದು ಹೋಯ್ತಾಯಿದ್ರೆ ಮಕ್ಕಳು ಏನು ಅನ್ನಿಕ್ಕಿಲ್ಲ, ಅಕ್ಕಪಕ್ಕ ಏನು ಅನ್ನೋದಿಲ್ಲ. ಕೂಲಿ ಮಾಡ್ಕೊ ತಿನ್ನೋರಿಗೆ ಒಂದು ನೆಮ್ಮದಿಯಾಗಿ ಕೂಲಿ ಮಾಡ್ಕೊ ತಿನ್ನೋರು ಬಿಟ್ಬಿಡಿ. ಅಂಥ ತೊಂದರೆನೂ ಯಾರಿಂದ ಏನೂ ತೊಂದರೆ ಆಗಿಲ್ಲ. ಅಂಥ ತೊಂದರೆ ಆದಾಗ ನಾವೇ ಬಂದು ನಿಮ್ಗೆ ಹೇಳ್ತೀವಿ. ಆ ರೀತಿ ಯಾವುದೂ ತೊಂದರೆನೇ ಇಲ್ಲ. ಆ ರೀತಿ ಕೊಡಬೇಡಿ, ಹಿಂಸೆ ಕೊಡಬೇಡಿ. ಆ ಥರ ತೊಂದರೆ ಕೊಟ್ಟಾಗ ನೀವೇ ಜವಾಬ್ದಾರಿ ಆಗಬೇಕಾಯ್ತು. ನಮ್ಮ ಗಂಡನಿಗೆ ಆಗಲಿ ನಮಗೆ ಆಗಲಿ ಏನಾದ್ರು ತೊಂದರೆ ಆದಾಗ ನೀವೇ ಹೊಣೆ. ಅದಕ್ಕೆ ಹೊಣೆ ಆಗೋದಾದ್ರೆ ಬಂದು ಮನೆ ಹತ್ರ ಏನೋ ಇದು ಮಾಡಿ. ಆ ರೀತಿ ಯಾವ ತೊಂದರೆನೂ ಇಲ್ಲ, ಏನು ನಮ್ಗೆ ತೊಂದರೆನೂ ಕೊಟ್ಟಿಲ್ಲ. ಚೆನ್ನಾಗೇ ನೋಡ್ಕೊಂಡು ಚೆನ್ನಾಗೇ ಕಳಿಸವ್ರೆ. ಅದು ಚೆನ್ನಾಗಿದ್ದೀವಿ, ಸೇಫ್ಟಿಯಾಗಿದ್ದೀನಿ. ಯಾರು ಕಿಡ್ನಾಪ್ ಮಾಡಿಲ್ಲ, ಬಾಬಣ್ಣೆಯಲ್ಲಿ ಯಾರು ಕಿಡ್ನಾಪ್ ಏನೂ ಮಾಡಿಲ್ಲ. ನೀವು ಅಷ್ಟೇ, ನನ್ನ ಮಗ ಹೇಳೋದಕ್ಕೆ ಇದು ಮಾಡಬೇಡಿ. ನನ್ನ ಮಗ ಏನೋ ಗೊತ್ತಿಲ್ಲದಂತೆ ಇದು ಮಾಡವನೆ, ನಮ್ಮಮ್ಮ ಹಿಂಗೆ ಹೋಗೋದಲ್ಲ ಅಂತ ಗಾಬರಿ ಪಟ್ಕೊಂಡು ಮಾಡವನೆ. ಅವ್ರು ಯಾರೂ ನಮ್ಗೆ ತೊಂದರೆ ಕೊಟ್ಟಿಲ್ಲ, ಯಾರು ಕಿಡ್ನಾಪ್ ಮಾಡಿಲ್ಲ. ನಾನೇ ಹೋಗಿದ್ದೀನಿ, ನಾನೇ ಸೇಫ್ಟಿಯಾಗಿ ಬರ್ತೀನಿ ಮನೆ ಹತ್ರ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ಬಂಧುಗಳೇ, ಈ ವಿಡಿಯೋ ಆರಂಭದಲ್ಲಿ ನೀವೊಂದು ವಿಡಿಯೋವನ್ನ ಗಮನಿಸಿದ್ರಿ. ಆ ವಿಡಿಯೋದಲ್ಲಿ ಮಹಿಳೆಯೊಬ್ಬರು ಮಾತಾಡಿದ್ದಾರೆ, ಒಂದಷ್ಟು ವಿಚಾರವನ್ನ ಹಂಚಿಕೊಂಡಿದ್ದಾರೆ. ಆ ಮಹಿಳೆ ಯಾರು ಅಂದ್ರೆ, ಸದ್ಯ ರೇವಣ್ಣ ಜೈಲು ವಾಸವನ್ನ ಅನುಭವಿಸ್ತಾ ಇದ್ದಾರಲ್ಲ, ಜೈಲು ವಾಸವನ್ನ ಅನುಭವಿಸೋದಿಕ್ಕೆ ಕಾರಣ ಏನು? ಕಿಡ್ನಾಪ್ ಪ್ರಕರಣ. ಯಾವ ಮಹಿಳೆ ಕಿಡ್ನಾಪ್ ಆಗಿದ್ದಾರೆ ಎನ್ನುವಂತ ಆರೋಪ ಕೇಳಿ ಬಂದಿತ್ತು, ಅದೇ ಮಹಿಳೆಯ ಅಥವಾ ಸಂತ್ರಸ್ತ ಮಹಿಳೆಯ ವಿಡಿಯೋ ರಿಲೀಸ್ ಆಗಿದೆ. ಆ ವಿಡಿಯೋದಲ್ಲಿ ಸಾಕಷ್ಟು ವಿಚಾರವನ್ನು ಅವರು ಹೇಳ್ಕೊಂಡಿದ್ದಾರೆ. ಸದ್ಯ ಈ ವಿಡಿಯೋ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ರೀತಿಯಂತ ಟ್ವಿಸ್ಟ್ ಕೊಡುವ ಹಾಗೆ ಕಾಣಿಸ್ತಾ ಇದೆ. ಬೇರೆ ಬೇರೆ ರೀತಿಯಾದ ಒಂದಷ್ಟು ಬೆಳವಣಿಗೆಗೂ ಕೂಡ ಕಾರಣ ಆಗ್ತಾ ಇದೆ. ಹಾಗಾದ್ರೆ ಈ ವಿಡಿಯೋ ಯಾವಾಗಿಂದು, ಏನ್ ಕತೆ, ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಡೀಟೇಲ್ಸ್ ಅನ್ನ ಗಮನಿಸ್ತಾ ಹೋಗೋಣ.
ನಾಳೆ ರೇವಣ್ಣ ಜಾಮೀನು ಅರ್ಜಿ ವಿಚಾರಣೆ ಇದೆ. ಜಾಮೀನು ಸಿಕ್ಕರೂ ಸಿಗಬಹುದು, ಸಿಗದೆ ಇದ್ದರೂ ಇರಬಹುದು. ಆ ಜಾಮೀನಿನ ಮೇಲೆ ಹಾಗಾದ್ರೆ ಪರಿಣಾಮ ಬೀರುತ್ತಾ, ಅದನ್ನು ನೋಡ್ತಾ ಹೋಗೋಣ. ಒಂದು ವೇಳೆ ಈ ವಿಡಿಯೋವನ್ನು ಗಮನಿಸಿದಾಗ ಬಹಳ ಸ್ಪಷ್ಟವಾಗಿ ಗೊತ್ತಾಗುವಂತ ಸಂಗತಿ ಏನಪ್ಪಾ ಅಂದ್ರೆ, ಈ ಮಹಿಳೆಯನ್ನ ಕೆಲವೇ ದಿನಗಳ ಹಿಂದೆ ತೋಟದ ಮನೆಯೊಂದರಲ್ಲಿ, ಅಂದ್ರೆ ರೇವಣ್ಣನವರ ಆಪ್ತ ಸಹಾಯಕನ ತೋಟದ ಮನೆಯಲ್ಲಿ ರಕ್ಷಣೆ ಮಾಡಲಾಯಿತು ಅಂತ ಎಸ್ ಐ ಟಿ ಅಧಿಕಾರಿಗಳು ಹೇಳಿದ್ರು. ಆ ರಕ್ಷಣೆಗೂ ಮುನ್ನ ಮಾಡಲಾದಂತ ವಿಡಿಯೋ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಏನು ಅಂತ ನೋಡ್ತಾ ಹೋಗೋದಾದ್ರೆ, ಆ ಮಹಿಳೆ ಅದರಲ್ಲಿ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ನಾನು ನಾಲ್ಕು ದಿನಗಳ ಕಾಲ ಸಂಬಂಧಿಕರ ಮನೆಗೆ ಬಂದಿದ್ದೆ. ಅದಾದ ಬಳಿಕ ಟಿವಿ ನೋಡುವಂತ ಸಂದರ್ಭದಲ್ಲಿ ಏನೇನೋ ಬೆಳವಣಿಗೆ ಆಗೋದು ಆಗಿದೆ ಅನ್ನೋದು ಗೊತ್ತಾಯ್ತು. ನನ್ನ ಮಗ ದೂರು ಕೊಟ್ಟಿದ್ದಾನೆ, ಆತನಿಗೆ ತಿಳಿಯದ ರೀತಿಯಲ್ಲಿ ದೂರು ಕೊಟ್ಟಿದ್ದಾನೆ ಅನ್ನುವ ರೀತಿಯಲ್ಲಿ ಆ ಮಹಿಳೆ ಹೇಳ್ತಾರೆ. ಅಲ್ಲಿ ಬಹಳ ಸ್ಪಷ್ಟವಾಗಿ ಬಹಳ ನಿಖರವಾಗಿ ಗೊತ್ತಾಗುತ್ತೆ, ಅದು ಇತ್ತೀಚಿನ ಅಂದ್ರೆ ನಿನ್ನೆ ಮೊನ್ನೆಯ ವಿಡಿಯೋ ಅಲ್ಲ, ಈ ಹಿಂದೆಯೇ ಮಾಡಲಾದಂತ ವಿಡಿಯೋ ಅದು ಅಂತ. ಯಾವಾಗ ಅಂದ್ರೆ ರೇವಣ್ಣ ವಿರುದ್ಧ ಯಾವಾಗ ಕಿಡ್ನಾಪ್ ಪ್ರಕರಣ ದಾಖಲಾಗುತ್ತೋ ಅಥವಾ ಕಿಡ್ನಾಪ್ ದೂರು ದಾಖಲಾಗುತ್ತೋ ಆಗ ಮಾಡಲಾಗಿರುವಂತ ವಿಡಿಯೋ ಅದು. ಈಗ ಒಂದಷ್ಟು ಪ್ರಶ್ನೆ ಸಹಜವಾಗಿ ಉದ್ಭವ ಆಗ್ತಾ ಇದೆ. ಹಾಗಾದ್ರೆ ಆ ಮಹಿಳೆಯಿಂದ ಬಲವಂತವಾಗಿ ಏನಾದರೂ ವಿಡಿಯೋವನ್ನ ಮಾಡಿಸಲಾಯ್ತಾ? ಬಲವಂತವಾಗಿ ಅಲ್ಲ ಅಂತಾದ್ರೆ ಆ ಮಹಿಳೆಯ ಬಳಿ ಆಂಡ್ರಾಯ್ಡ್ ಫೋನ್ ಇದೆಯಾ? ಇಷ್ಟು ನೀಟಾಗಿ ವಿಡಿಯೋ ಮಾಡಬಹುದು ಅನ್ನೋದು ಆ ಮಹಿಳೆಗೆ ಗೊತ್ತಾಯ್ತಾ? ಈ ಪ್ರಶ್ನೆ ಎಲ್ಲವೂ ಕೂಡ ಸಹಜವಾಗಿ ಇಲ್ಲಿ ಉದ್ಭವ ಆಗುತ್ತೆ. ಅಥವಾ ಇವರೇನಾದ್ರೂ ಆಮಿಷವನ್ನ ಒಡ್ಡಿ ಅಥವಾ ಬೇರೆ ರೀತಿಯಲ್ಲಿ ಏನಾದ್ರೂ ಬೆದರಿಕೆಯನ್ನ ಒಡ್ಡಿ ಹೇಳಕ್ಕಾಗಲ್ಲ. ಈ ಕುಟುಂಬದ ಹಿನ್ನೆಲೆಯನ್ನ ಗಮನಿಸ್ತಾ ಇದ್ರೆ, ಕುಟುಂಬದ ಆಟಾಟೋಪವನ್ನ ಗಮನಿಸ್ತಾ ಇದ್ರೆ ಏನ ಬೇಕಾದ್ರೂ ಮಾಡಿರುವಂತ ಸಾಧ್ಯತೆ ಇದೆ. ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ನಾನು ನೀವು ಬೈಕೊಳ್ಳಿ, ಏನ ಬೇಕಾದ್ರೂ ಹೇಳಿ, ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಏನು ಬೇಕಾದ್ರೂ ಬೆದರಿಕೆಯನ್ನ ಒಡ್ಡಿರುವಂತ ಸಾಧ್ಯತೆ ಇದೆ. ಆ ಮಹಿಳೆಯ ಬಳಿ ಬಲವಂತವಾಗಿ ವಿಡಿಯೋ ಮಾಡಿಸಿರುವಂತ ಸಾಧ್ಯತೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾವು ತಳ್ಳಿ ಹಾಕುವಂತಿಲ್ಲ. ಇಲ್ಲ ಅಂತಾದ್ರೆ ಆ ಮಹಿಳೆಗೆ ಅಷ್ಟೆಲ್ಲ ಐಡಿಯಾ ಅಂದ್ರೆ ಸಂಬಂಧಿಕರ ಮನೇಲಿ ಇದ್ಕೊಂಡು ನಾನೊಂದು ಹೀಗೊಂದು ವಿಡಿಯೋ ಮಾಡಬೇಕು ಅಂತ ತಲೆಗೆ ಐಡಿಯಾ ಬರುವಂತ ಸಾಧ್ಯತೆ ಅವೆಲ್ಲವೂ ಕೂಡ ತೀರಾ ತೀರಾ ಕಡಿಮೆ ಇದೆ. ಈಗೊಂದು ವಿಡಿಯೋ ಮಾಡಿ ನಾನು ಎಲ್ರಿಗೂ ಕಳಿಸ್ಬೇಕು ಅಥವಾ ಈ ರೀತಿಯಾಗಿ ಈ ಇಂಥದ್ದೇ ಮಾತನ್ನ ಹೇಳಬೇಕು ಅಂತ ಆ ಮಹಿಳೆಗೆ ತಲೆಯಲ್ಲಿ ಓಡುವಂತ ಚಾನ್ಸಸ್ ತೀರಾ ಕಡಿಮೆ ಇದೆ. ಹೀಗಾಗಿ ಈ ವಿಡಿಯೋಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಅನುಮಾನ ಎಲ್ಲವೂ ಕೂಡ ಮೂಡ್ತಾ ಇದೆ. ಈಗ ಬರ್ತಿರುವಂತ ಇನ್ನೊಂದು ಪ್ರಶ್ನೆ ಅಂದ್ರೆ, ಈ ಸಂದರ್ಭದಲ್ಲಿ ನಾಳೆ ಜಾಮೀನು ಅರ್ಜಿ ವಿಚಾರಣೆ ಇದೆ, ಇದೇ ಸಂದರ್ಭದಲ್ಲಿ ಈ ಮಹಿಳೆಯ ವಿಡಿಯೋವನ್ನ ರಿಲೀಸ್ ಮಾಡಿದ್ದು ಯಾರು? ಈ ವಿಡಿಯೋವನ್ನ ಯಾರು ಹಾಗಾದ್ರೆ ಮಾಡಿ ಇಟ್ಕೊಂಡಿದ್ರು? ಈ ಎಲ್ಲ ಪ್ರಶ್ನೆಯೂ ಕೂಡ ಉದ್ಭವ ಆಗ್ತಾ ಇದೆ. ಆ ಮಹಿಳೆ ಹೇಳಿದ ಹಾಗೆ ಆ ಮಹಿಳೆಯನ್ನ ತೋಟದ ಮನೆ ಕರ್ಕೊಂಡು ಹೋಗಿಲ್ಲ, ಸಂಬಂಧಿಕರ ಮನೆಯಲ್ಲೇ ಇದ್ರು ಅಂತ ಅಂದ್ಕೊಳ್ಳೋಣ. ಹಾಗಾದ್ರೆ ತೋಟದ ಮನೆಯಲ್ಲಿ ಕಾರ್ಮಿಕರು ಮಾಧ್ಯಮಗಳ ಮುಂದೆ ಹೇಳಿಕೆಯನ್ನ ಕೊಡ್ತಾರೆ, ಆ ಮಹಿಳೆ ಇಲ್ಲೇ ಇದ್ರು, ನಾವು ಮಾತಾಡ್ಸಿದ್ವಿ, ಅವರೊಂದಷ್ಟು ವಿಚಾರವನ್ನು ನಮ್ಮ ಜೊತೆಗೆ ಹಂಚ್ಕೊಂಡಿದ್ರು ಅಂತ. ಹಾಗಾದ್ರೆ ಅಲ್ಲಿದ್ದಂಥ ಕೂಲಿ ಕಾರ್ಮಿಕರು ಹೇಳಿದಂತ ಮಾತು ಸುಳ್ಳ? ಎಲ್ಲ ಪ್ರಶ್ನೆಯೂ ಕೂಡ ಇದೀಗ ಸಹಜವಾಗಿ ಉದ್ಭವ ಆಗ್ತಾ ಇದೆ. ಒಟ್ಟಾರೆಯಾಗಿ ಪ್ರಕರಣಕ್ಕೆ ಬೇರೆ ರೂಪವನ್ನ ಕೊಡೋದಿಕ್ಕೆ, ಬೇರೆ ರೀತಿಯಾದ ಟ್ವಿಸ್ಟ್ ಅನ್ನ ಕೊಡೋದಿಕ್ಕೆ ನಾನಾ ರೀತಿಯಾದಂಥ ಪ್ರಯತ್ನ ಎಲ್ಲವೂ ಕೂಡ ನಡೀತಾ ಇದೆ. ಪ್ರಜ್ವಲ್ ರೇವಣ್ಣ ಎನ್ನುವಂತ ನೀಚನಿದ್ದಾನಲ್ಲ, ಆ ನೀಚನ ಆ ಕೃತ್ಯವನ್ನ ಅಂದ್ರೆ ಆ ಕೃತ್ಯವನ್ನ ಜನ ಮರೆಯುವ ರೀತಿಯಲ್ಲಿ ಅಥವಾ ಅದಕ್ಕೆ ಬೇರೆ ರೂಪವನ್ನು ಕೊಡುವಂತ ಪ್ರಯತ್ನ ಎಲ್ಲವೂ ಕೂಡ ನಡೀತಾ ಇದೆ. ಅದೇ ಬಹಳ ಬೇಸರದ ಸಂಗತಿ ಅಥವಾ ದುರ್ದೈವದ ಸಂಗತಿ. ಎಲ್ಲಿ ಹೋಗ್ತಿದೆ ಅನ್ನೋದು ಅರ್ಥ ಆಗ್ತಿಲ್ಲ. ಒಟ್ಟಾರೆಯಾಗಿ ಬೇರೆ ಬೇರೆ ರೂಪವನ್ನು ಕೊಡಲಾಗ್ತಿದೆ. ಹಾಗಾದ್ರೆ ಮುಂದೆ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಈ ಮಹಿಳೆಯನ್ನ ಎಸ್ ಐ ಟಿ ಅಧಿಕಾರಿಗಳು ರಕ್ಷಣೆ ಮಾಡಿ ಕರ್ಕೊಂಡು ಬಂದಂತ ಸಂದರ್ಭದಲ್ಲೂ ಕೂಡ ಆ ಮಹಿಳೆ ಅದೇ ಮಾತನ್ನ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಹೇಳ್ತಾ ಇದ್ರಂತೆ. ಪ್ರಜ್ವಲ್ ರೇವಣ್ಣಯಿಂದ ನಮ್ಗೆ ಸಮಸ್ಯೆ ಆಗಿಲ್ಲ, ರೇವಣ್ಣಯಿಂದ ನಂಗೆ ಸಮಸ್ಯೆ ಆಗಿಲ್ಲ, ನಾವು ಕೂಲಿ ಮಾಡ್ಕೊಂಡು ತಿಂತ ಇರೋರು, ನಮ್ಗೆ ಯಾವುದೇ ರೀತಿಯಲ್ಲೂ ಕೂಡ ಫೋರ್ಸ್ ಮಾಡೋದಕ್ಕೆ ಹೋಗಬೇಡಿ, ನಮ್ಗೆ ಹಾಗೆ ಸಮಸ್ಯೆ ಇದೆ, ಹೀಗೆ ಸಮಸ್ಯೆ ಇದೆ ಅಂತ ಮಹಿಳೆ ಹೇಳ್ತಾ ಇದ್ರಂತೆ. ಅಂತಿಮವಾಗಿ ಎಸ್ ಐ ಟಿ ಅಧಿಕಾರಿಗಳು ಏನ್ ಮಾಡ್ತಾರೆ, ಈ ಮಹಿಳೆಯ ಸಂಬಂಧಿಕರು ಹಾಗೆ ಮಹಿಳೆಯ ಮಗ ಅವರೆಲ್ಲರನ್ನೂ ಕೂಡ ಕರ್ಕೊಂಡು ಬಂದು ಇವರಿಗೆ ಧೈರ್ಯ ತುಂಬಿಸಿ ಅದಾದ ಬಳಿಕ ಹೇಳಿಕೆಯನ್ನು ಪಡೆದಿದ್ದಾರೆ. ಈಗಾಗಲೇ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ಒನ್ ಸಿಕ್ಸ್ಟಿ ಫೋರ್ ಅಡಿಯಲ್ಲೂ ಕೂಡ ಹೇಳಿಕೆಯನ್ನು ದಾಖಲಿಸಲಾಗಿದೆ. ಅಲ್ಲಿ ಆ ಮಹಿಳೆ ಏನು ಹೇಳಿದ್ದಾರೆ ಅಂದ್ರೆ, ಹೌದು, ನನ್ನ ಕಿಡ್ನಾಪ್ ಮಾಡಿದ್ರು, ದನದ ಕೊಟ್ಟಿಗೆಯಲ್ಲಿ ಕೂಡ ಹಾಕಿಬಿಟ್ಟಿದ್ರು, ಎರಡು ಮೂರು ದಿನದ ಸರಿಯಾಗಿ ಊಟವನ್ನು ಕೂಡ ಕೊಟ್ಟಿರ್ಲಿಲ್ಲ, ಆಗಾಗ ಬಂದು ನನಗೆ ಹೆದರಿಸ್ತಾ ಇದ್ರು, ಬೆದರಿಸ್ತಾ ಇದ್ರು ಅಂತ. ಈಗಾಗಲೇ ನ್ಯಾಯಾಧೀಶರ ಮುಂದೆ ಒನ್ ಸಿಕ್ಸ್ಟಿ ಫೋರ್ ಅಡಿಯಲ್ಲಿ ಹೇಳಿಕೆಯನ್ನು ದಾಖಲಿಸಿರುವಂತ ಕಾರಣಕ್ಕಾಗಿ ಈಗ ರಿಲೀಸ್ ಆಗಿರುವಂತ ವಿಡಿಯೋ ಕಾನೂನು ಪ್ರಕ್ರಿಯೆ ಮೇಲೆ ಏನಾದರೂ ಪರಿಣಾಮ ಬೀರುತ್ತಾ ಗೊತ್ತಿಲ್ಲ. ಪರಿಣಾಮ ಬೀರುವಂತ ಸಾಧ್ಯತೆ ತೀರಾ ಕಡಿಮೆ ಇದೆ. ಯಾಕಂದ್ರೆ ಈಗಾಗಲೇ ಆ ಮಹಿಳೆ ನ್ಯಾಯಾಧೀಶರ ಮುಂದೆ ಹೇಳಿಕೆಯನ್ನು ದಾಖಲಿಸಿ ಆಗಿದೆ. ನಾಳೆ ಜಾಮೀನು ಅರ್ಜಿ ವಿಚಾರಣೆ ನಡೀತಾ ಇದೆ. ಆ ಸಂದರ್ಭದಲ್ಲಿ ಏನಾದರೂ ಈ ವಿಡಿಯೋ ಪರಿಣಾಮ ಬೀರುತ್ತಾ ಹೇಳೋದಕ್ಕಾಗೋದಿಲ್ಲ. ರೇವಣ್ಣ ಪರ ವಕೀಲರು ಈ ವಿಡಿಯೋವನ್ನು ಕೂಡ ಮುಂದಿಡುವಂತ ಸಾಧ್ಯತೆ ಇದೆ. ಒಂದಷ್ಟು ಈ ಪ್ರಕರಣಕ್ಕೆ ಬೇರೆ ರೀತಿಯಿಂದ ಟ್ವಿಸ್ಟ್ ಕೊಡುವಂತ ಸಾಧ್ಯತೆಗಳಂತೂ ಇದೆ. ಹಾಗೆ ಜನಸಾಮಾನ್ಯರ ನಡುವೆ ಬೇರೆ ರೀತಿಯಲ್ಲೂ ಕೂಡ ಒಂದಷ್ಟು ಚರ್ಚೆಗೆ ಕಾರಣ ಆಗಬಹುದು ಈ ವಿಡಿಯೋ. ಹೌದು, ಪಾಪ ರೇವಣ್ಣ ಏನೂ ಮಾಡಿಲ್ಲ, ರೇವಣ್ಣನ ಉದ್ದೇಶಪೂರ್ವಕವಾಗಿ ಕುತಂತ್ರ ಮಾರ್ಗವಾಗಿ ಷಡ್ಯಂತ್ರ ರೂಪವಾಗಿ ರೇವಣ್ಣನವ್ರನ್ನ ಜೈಲಿಗಟ್ಟು ಬಿಟ್ರು ಅಂತ ಸಾರ್ವಜನಿಕರು ಚರ್ಚೆ ಮಾಡುವ ರೀತಿಯಲ್ಲಿ ಈ ವಿಡಿಯೋ ಮಾಡೋದಂತೂ ಖಚಿತ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಜೆ ಡಿ ಎಸ್ನ ಶಾಸಕರು ನಾ ಮುಂದು ತಾ ಮುಂದು ಅಂತ ಈ ವಿಡಿಯೋ ಇಟ್ಕೊಂಡು ರೇವಣ್ಣರನ್ನ ಹಾಗೆ ಪ್ರಜ್ವಲ್ ರೇವಣ್ಣರ ಆ ಕೃತ್ಯವನ್ನ ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಸಮರ್ಥಿಸಿಕೊಳ್ಳುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಬಂಧುಗಳೇ, ಯಾಕೆ ನಾನು ಇಷ್ಟು ಕಟು ಪದವನ್ನ ಬಳಸ್ತಾ ಇದ್ದೀನಿ ಅಂದ್ರೆ, ಯಾವುದೇ ಕಾರಣಕ್ಕೂ ಅವ್ರು ಮಾಡಿರುವಂತ ಕೃತ್ಯವನ್ನ ಸಮರ್ಥನೆ ಮಾಡಿಕೊಳ್ಳಲೇಬಾರದು. ಇನ್ನೇನೋ ಟರ್ನ್ ಮಾಡ್ತಿದ್ದಾರೆ, ಇನ್ನೇನೋ ಟ್ವಿಸ್ಟ್ ಕೊಡ್ತಿದ್ದಾರೆ ಅಂತ ಸಮರ್ಥನೆ ಮಾಡ್ಕೊಳಕ್ ಹೋಗಲೇಬಾರದು. ಪೆನ್ ಡ್ರೈವ್ ಹಂಚಿ ತಪ್ಪು, ಅದು ಮಾಡಿ ತಪ್ಪು, ಇದು ಮಾಡಿ, ಅದೆಲ್ಲವೂ ಕೂಡ ಬೇರೆ ವಿಚಾರ. ಮೊದಲು ಇಲ್ಲಿ ಚರ್ಚೆ ಆಗಬೇಕಾದ ವಿಚಾರ ಯಾವುದು? prajwal revanna ಮಾಡಿದಂತ ನೀಚ ಕೃತ್ಯ. prajwal revanna ತನ್ನ ಕಾಮತೃಷೆಗೆ ಮಹಿಳೆಯರನ್ನ ಬಳಸ್ಕೊಂಡಿಲ್ಲ ಅಂತ ಆಗಿದ್ರೆ, ತನ್ನ ಕೈಯಾರೆ ಫೋನಲ್ಲಿ ವಿಡಿಯೋವನ್ನ ಮಾಡ್ಕೊಂಡಿಲ್ಲ ಅಂತ ಆಗಿದ್ರೆ ಎಲ್ಲ ವಿಚಾರವೂ ಕೂಡ ಚರ್ಚೆಯ ಮುನ್ನೆಲೆಗೆ ಬರ್ತಾ ಇರಲಿಲ್ಲ. ಅದನ್ನ ನಾವು ಗಮನಿಸಬೇಕಾಗತ್ತೆ. ಆದ್ರೆ ಏನ್ ಮಾಡೋದು, ವಿಚಾರ ಬೇರೆ ಬೇರೆ ಕಡೆ ಹೋಗ್ತಾ ಇದೆ. ಒಟ್ಟಾರೆಯಾಗಿ ಸಂತ್ರಸ್ತ ಮಹಿಳೆಯ ಈ ವಿಡಿಯೋ ರಿಲೀಸ್ ಆಗಿದೆ. ಯಾವ್ಯಾವ ರೀತಿಯಲ್ಲಿ ಇದು ಪರಿಣಾಮ ಬೀರುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ನನಗಂತೂ ಬಹಳ ಸ್ಪಷ್ಟವಾಗಿ ಅನಿಸ್ತಾ ಇದೆ, ಬಲವಂತವಾಗಿ ವಿಡಿಯೋ ಮಾಡಿಸಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಒಟ್ಟಾರೆಯಾಗಿ ಅದು ಇತ್ತೀಚಿನ ವಿಡಿಯೋ ಅಂತೂ ಅಲ್ವೇ ಅಲ್ಲ, ರಕ್ಷಣೆಗೂ ಮುನ್ನ ಮಾಡಲಾಗಿರುವಂತ ವಿಡಿಯೋ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಹಾಗೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗಿ ಇನ್ನೆಲ್ಲ ಏನೇನು ಬೆಳವಣಿಗೆ ಆಗ್ತಿದೆ ಅದನ್ನು ಕೂಡ ಕ್ವಿಕ್ ಆಗಿ ಗಮನಿಸ್ತಾ ಹೋಗೋಣ. ಒಂದೊಂದೇ ಪಾಯಿಂಟ್ ಅನ್ನ ಹೇಳ್ತಾ ಹೋಗ್ತೀನಿ. ಮೊದಲ ಪಾಯಿಂಟ್ ಏನಪ್ಪಾ ಅಂದ್ರೆ, ಇವತ್ತು ಬಹಳ ದೊಡ್ಡ ಮಟ್ಟಿಗೆ ಚರ್ಚೆ ಆಗಿದ್ದು ಮಾಜಿ ಶಾಸಕ, ಬಿಜೆಪಿಯ ಮಾಜಿ ಶಾಸಕ ಪ್ರೀತಂ ಗೌಡ ಆಪ್ತರನ್ನ ಎಸ್ ಐ ಟಿ ಅಧಿಕಾರಿಗಳು ಬಂಧಿಸಿದ್ದಾರೆ, ಚೇತನ್ ಹಾಗೂ ಲಿಖಿತ್ ಅಂತ. ಯಾಕೆ ಬಂಧಿಸಿದ್ದಾರೆ ಅಂದ್ರೆ ಪೆನ್ಡ್ರೈವ್ ಅನ್ನ ಹಂಚಿದ್ದು ಇವರೇ ಅಥವಾ ಪೆನ್ಡ್ರೈವ್ ಅನ್ನ ಹಂಚುವಲ್ಲಿ ಇವರ ಪಾತ್ರವೂ ಕೂಡ ಇದೆ ಅಂತ. ದೇವರಾಜ್ ಗೌಡರನ್ನ ಈಗಾಗಲೇ ಅರೆಸ್ಟ್ ಮಾಡಲಾಗಿದೆಯಲ್ಲ, ಅವರ ವಿಚಾರಣೆಯ ಸಂದರ್ಭದಲ್ಲಿ ಇವರ ಹೆಸರನ್ನ ಬಾಯ್ಬಿಟ್ಟಿದ್ದಾರಂತೆ. ಹೀಗಾಗಿ ಇವರಿಬ್ಬರನ್ನ ಅರೆಸ್ಟ್ ಮಾಡಲಾಗಿದೆ. ಇವರಿಬ್ಬರನ್ನ ಅರೆಸ್ಟ್ ಮಾಡಿದಂತ ಸಂದರ್ಭದಲ್ಲೂ ಕೂಡ ಇವ್ರ ಜೊತೆಗೆ ಪೆನ್ಡ್ರೈವ್ ಇತ್ತಂತೆ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ಸ್ಥಳ ಮಹಾಜರು ಅಂತ ಪ್ರಕ್ರಿಯೆಗಳೆಲ್ಲವೂ ಕೂಡ ಇವತ್ತು ನಡೀತು. ಹೀಗಾಗಿ ಪ್ರೀತಂ ಗೌಡ ಆಪ್ತರ ಹೆಸರು ಕೂಡ ಈ ಪ್ರಕರಣದಲ್ಲಿ ತಳುಕು ಹಾಕಿಕೊಂಡಿದೆ. ಇನ್ನೊಂದು ಸೆಕೆಂಡ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಅರಕಲಗೂಡಿನ ಜೆಡಿಎಸ್ ಶಾಸಕ ಎ ಮಂಜು ಹೆಸರು ತಳುಕು ಹಾಕೊಂಡಿದೆ. ನವೀನ್ ಗೌಡ ಕಾಂಗ್ರೆಸ್ನಲ್ಲಿ ಗುರುತಿಸಿಕೊಂಡಿರುವಂತಹ ವ್ಯಕ್ತಿ ಪೆನ್ಡ್ರೈವ್ ಅನ್ನ ಹಂಚಿದ್ದಾರೆ ಎನ್ನುವಂತ ಬಲವಾದ ಆರೋಪ ಕೇಳಿ ಬರ್ತಿದೆಯಲ್ಲ ಈ ನವೀನ್ ಗೌಡ ವಿರುದ್ಧ. ಈ ನವೀನ್ ಗೌಡ ಇದೀಗ ಫೇಸ್ಬುಕ್ ನಲ್ಲಿ ಒಂದು ಪೋಸ್ಟ್ ಹಾಕಿದ್ದಾರೆ, ನಾನು ಇಪ್ಪತ್ತೊಂದನೇ ತಾರೀಕು ಪೆನ್ಡ್ರೈವ್ ತಗೊಂಡೋಗಿ ಎ ಮಂಜು ಅವರಿಗೆ ಕೊಟ್ಟಿದ್ದೆ, ಅವರೇ ಹಂಚಿರಬಹುದು ಅಂತ. ಹೀಗಾಗಿ ಎ ಮಂಜು ಹೆಸರು ಕೂಡ ಇದರಲ್ಲಿ ತಳುಕು ಹಾಕೊಂಡಿದೆ. ಎ ಮಂಜು ಈಗೇನೋ ಜೆಡಿಎಸ್ ನ ಶಾಸಕರು, ಆದರೆ ಈ ಹಿಂದೆ ರೇವಣ್ಣನವರ ವಿರುದ್ಧವೇ ತಿರುಗಿ ಬಿದ್ದಿದ್ರು. ಹೀಗಾಗಿ ಎ ಮಂಜು ವಿರುದ್ಧವೂ ಕೂಡ ಅನುಮಾನದ ದೃಷ್ಟಿಯಲ್ಲಿ ಒಂದಷ್ಟು ಮಂದಿ ನೋಡುವಂತಾಗಿದೆ. ಮತ್ತೊಂದು ಬೆಳವಣಿಗೆ ಏನಪ್ಪಾ ಅಂದ್ರೆ, ದೇವರಾಜಗೌಡರನ್ನ ಈಗಾಗಲೇ ಅರೆಸ್ಟ್ ಮಾಡಲಾಗಿದೆಯಲ್ಲ, ದೇವರಾಜಗೌಡರು ಅರೆಸ್ಟ್ ಆಗುವಂತಹ ಸಂದರ್ಭದಲ್ಲಿ ದೆಹಲಿಗೆ ಹೋಗಿ ಅಲ್ಲಿ ಬಿಜೆಪಿಯ ಪ್ರಮುಖ ನಾಯಕರನ್ನ ಭೇಟಿಯಾಗಿ ಅವರ ಜೊತೆಗೆ ಒಂದು ಸುದ್ದಿಗೋಷ್ಠಿ ನಡೆಸೋಕೆ ಪ್ಲಾನ್ ಮಾಡ್ಕೊಂಡಿದ್ರಂತೆ. ರಾಜ್ಯ ನಾಯಕರ ಆಡಿಯೋ ವಿಡಿಯೋವನ್ನ ರಿಲೀಸ್ ಮಾಡಿ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಕ್ಕಾಕ್ಸೋಕೆ ಪ್ರಯತ್ನ ಪಡ್ತಾ ಇದ್ರಂತೆ. ಆ ಸಂದರ್ಭದಲ್ಲಿ ಅವರನ್ನ ಅರೆಸ್ಟ್ ಮಾಡಲಾಗಿದೆ. ಇನ್ನೊಂದು ಪ್ರಮುಖ ಬೆಳವಣಿಗೆ ಅಂದ್ರೆ, prajwal revanna ಎನ್ನುವಂತ ನೀಚ ವ್ಯಕ್ತಿ ಸದ್ಯಕ್ಕಂತೂ ಬರುವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಕಾರಣ ಏನಪ್ಪಾ ಅಂದ್ರೆ, ಹದಿನಾಲ್ಕನೇ ತಾರೀಕು ಟಿಕೆಟ್ ಬುಕ್ ಮಾಡಿದ್ರು, ಅದನ್ನು ಕೂಡ ಇದೀಗ ಕ್ಯಾನ್ಸಲ್ ಮಾಡಿದ್ದಾರೆ. ಹೀಗಾಗಿ ಯಾವಾಗ ಬರ್ತಾರೆ ಅನ್ನೋದು ಗೊತ್ತಿಲ್ಲ. ಎಸ್ ಐ ಟಿ ಅಧಿಕಾರಿಗಳಂತೂ ಅವರಿಗೋಸ್ಕರ ಕಾಯ್ತಾ ಇದ್ದಾರೆ. ಬಂಧುಗಳ, ಒಟ್ಟಾರೆ ಈ ಬೆಳವಣಿಗೆ ಸಂಬಂಧಪಟ್ಟಾಗ ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.